ಹಾಯ್, ಹೆಲೋ, ನಮಸ್ತೆ. ರಿಯಾಲಿಟಿ ಶೋಗಳಲ್ಲಿ ಹಾಸ್ಯದ ಹೊಳೆ ಹರಿಸಿರುವ ರಾಘವೇಂದ್ರ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮಜಾ ಭಾರತ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ದ ರಾಘವೇಂದ್ರ ಸ್ತ್ರೀ ವೇಷ ಹಾಕಿದ್ದೇ ಹೆಚ್ಚು. ಹುಡುಗಿನ ಎಷ್ಟರ ಮಟ್ಟಿಗೆ ನಯ, ನಾಜೂಕು, ಹಾವ ಭಾವಗಳನ್ನ ಪರ್ಫೆಕ್ಟ್ ಆಗಿ ನೀಡೋದ್ರಲ್ಲಿ ರಾಘವೇಂದ್ರ ಎತ್ತಿದ ಕೈ. ಇದೇ ಕಾರಣಕ್ಕೆ ರಾಘವೇಂದ್ರ ಅವರ ಸ್ತ್ರೀ ವೇಷಕ್ಕೆ ರಾಗಿಣಿ ಅಂತ ನಾಮಕರಣ ಮಾಡಲಾಗಿದೆ. gicchi giligili ಸೀಸನ್ ಟೂ ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಆಗಿದ್ದ ರಾಘವೇಂದ್ರ ಮಜಾ ಟಾಕೀಸ್ನಲ್ಲಿ ಗ್ರೌಂಡ್ ಫ್ಲೋರ್ ಗಂಗಮ್ಮ ಆಗಿ ಕಾಣಿಸಿಕೊಂಡಿದ್ರು. ಹರಿಯದ ಹುಡುಗಿಯಾಗಿ ಕ್ಯಾಟ್ ವಾಕ್ ಮಾಡೋದ್ರಿಂದ ಹಿಡಿದು ಕುಂಟುತ್ತಾ ಎಲೆ ಅಡಿಕೆ ತಿನ್ನುತ್ತಾ ವಯಸ್ಸಾದ ಮುದುಕಿಯವರೆಗೂ ವಿವಿಧ ರೀತಿಯ ಸ್ತ್ರೀ ವೇಷ ಹಾಕಿ ರಾಘವೇಂದ್ರ ಮಸ್ತ್ ಮನರಂಜನೆ ನೀಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ಈ ಪ್ರತಿಭೆ ಇದೀಗ ಜೀ ಕನ್ನಡ ವಾಹಿನಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಂತಿಪ್ಪ ರಾಘವೇಂದ್ರಗೆ ತರುಣ್ ಸುಧೀರ್ ಬಂಪರ್ ಆಫರ್ ಅನ್ನ ಕೊಟ್ಟಿದ್ದಾರೆ. gicchi giligili ಖ್ಯಾತಿಯ ರಾಘವೇಂದ್ರ ಇದೀಗ ಜೀ ಕನ್ನಡ ವಾಹಿನಿಯ ಮಹಾನಟಿ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಮಹಾನಟಿ ಶೋನಲ್ಲಿ ಲವ್ ಅಂಡ್ ರೊಮ್ಯಾನ್ಸ್ ರೌಂಡ್ ಇತ್ತು. ಈ ವೇಳೆ ರಾಘವೇಂದ್ರ ಎಂಟ್ರಿ ಕೊಟ್ಟರು. ಮಹಾನಟಿ ವೇದಿಕೆ ಮೇಲೆ ಪ್ರಿಯತಮ ಕರುಣೆಯ ತೋರೆಯ ಹಾಡಿಗೆ ಪ್ರೇಮ ಜೊತೆ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ. ಜೊತೆಗೆ ಪುಟ್ಟನಂಜ ಚಿತ್ರದಲ್ಲಿನ ಉಮಾಶ್ರೀ ಅವರ ಪಾತ್ರದಂತೆ ಹಾಗೂ ಕುರಿಗಳು ಸಾರ್ ಕುರಿಗಳು ಚಿತ್ರದಲ್ಲಿನ ಉಮಾಶ್ರೀ ಅವರ ಪಾತ್ರಗಳನ್ನ ರಾಘವೇಂದ್ರ ಅನುಕರಣೆ ಮಾಡಿದ್ದಾರೆ. ರಾಘವೇಂದ್ರ ಅವರ ಆಕ್ಟಿಂಗ್ ಕಂಡು ರಮೇಶ್ ಅರವಿಂದ್, ನಿಶ್ಚಿಕಾ ನಾಯ್ಡು, ಪ್ರೇಮ ಹಾಗೂ ತರುಣ್ ಸುಧೀರ್ ಬೆರಗಾಗಿದ್ದಾರೆ. ಅದರಲ್ಲೂ ತರುಣ್ ಸುಧೀರ್ ಅವರನ್ನ ಇಂಪ್ರೆಸ್ ಮಾಡೋದ್ರಲ್ಲಿ ರಾಘವೇಂದ್ರ ಯಶಸ್ವಿಯಾಗಿದ್ದಾರೆ. ರಾಘವೇಂದ್ರ ಅವರ ಆಕ್ಟಿಂಗ್ ಮೆಚ್ಚಿ ವೇದಿಕೆಗೆ ಬಂದ ತರುಣ್ ಸುಧೀರ್ ಒಟ್ಟಿಗೆ ಕೆಲಸ ಮಾಡೋಣ ಮಗ ಅಂತ ಹೇಳಿ ಅಡ್ವಾನ್ಸ್ ಕೊಟ್ರು. ಅಲ್ಲಿಗೆ ತರುಣ್ ಸುಧೀರ್ ಅವರ ಮುಂಬರುವ ಪ್ರಾಜೆಕ್ಟ್ನಲ್ಲಿ ರಾಘವೇಂದ್ರ ಕಾಣಿಸಿಕೊಳ್ಳೋದು ಪಕ್ಕಾ ಅಂತಲೇ ಲೆಕ್ಕ. ಮಹಾನಟಿ ಶೋ ಆರಂಭವಾದಾಗಿನಿಂದಲೂ ತೀರ್ಪುಗಾರರ ಸ್ಥಾನದಲ್ಲಿ ತರುಣ್ ಸುಧೀರ್ ಇದ್ದಾರೆ. ಮಹಾನಟಿ realty show ಮೂಲಕವೇ ಕರುನಾಡಿಗೆ ಪರಿಚಯವಾದವರು ಮೈಸೂರಿನ ಪ್ರತಿಭೆ ಪ್ರಿಯಾಂಕಾ ಆಚಾರ್. ಮಹಾನಟಿ ವಿನ್ನರ್ ಆದ ಪ್ರಿಯಾಂಕಾ ಆಚಾರ್ ಆಕ್ಟಿಂಗ್ನ ತರುಣ್ ಸುಧೀರ್ ಮೆಚ್ಚಿಕೊಂಡಿದ್ರು. ಅವರಿಗೆ ಅವಕಾಶ ನೀಡುವುದಾಗಿಯೂ ತರುಣ್ ಸುಧೀರ್ ತಿಳಿಸಿದ್ರು. ಆಡಿದ ಮಾತಿನಂತೆ ತರುಣ್ ಸುಧೀರ್ ನಡೆದುಕೊಂಡಿದ್ದಾರೆ. ತಮ್ಮ ನಿರ್ಮಾಣದ ಪುನೀತ್ ರಂಗಸ್ವಾಮಿ ನಿರ್ದೇಶನದ ರಕ್ಷಿತಾ ಪ್ರೇಮ್ ಸಹೋದರ ರಾಣಾ ನಟನೆಯ ಏಳುಮಲೆ ಚಿತ್ರದಲ್ಲಿ ಪ್ರಿಯಾಂಕಾ ಆಚಾರ್ಗೆ ನಾಯಕಿಯಾಗಿರುವ ಅವಕಾಶವನ್ನ ತರುಣ್ ಸುಧೀರ್ ನೀಡಿದ್ದಾರೆ. ಅಲ್ಲಿಗೆ ಪ್ರಿಯಾಂಕಾ ಆಚಾರ್ನಂತೆ ರಾಘವೇಂದ್ರಗೂ ಬಂಪರ್ ಅವಕಾಶ ಸಿಗೋದು ಕನ್ಫರ್ಮ್.